ಹ್ಮ್.
ನನ್ನ ಹೆಸರು ರಾಘವೇಂದ್ರ ಅಂತೇಳಿ, ರಾಯಚೂರು ನಾವು.
ಸ್ವಲ್ಪ ಕಡಿಮೆ ಮಾಡೋ, ಝೂಮ್ ಕಡಿಮೆ.
ಫೋಟೋ ಮಾಡೋ ತಗೊಳ್ಳಿ.
ಸರ್, ಸ್ವಲ್ಪ ಜೋರಾಗಿ ಮಾತಾಡಿ.
ಎಷ್ಟು ಮಾತಾಡ್ತೀರಾ ಸರ್?
ಹಾಂ, ನನ್ನ ಹೆಸರು ರಾಘವೇಂದ್ರ ಅಂತೇಳಿ.
ಹಾಂ
ನಮ್ಮದು ಊರು ಬಂದ್ಬಿಟ್ಟು ರಾಯಚೂರು. ಸೊ ಬೆಂಗಳೂರಲ್ಲಿ ಒಂದು ಎರಡು ಮೂರು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ಇವಾಗ. ಸೊ ಅದಕ್ಕೋಸ್ಕರ ನಮ್ಮ ಬ್ರಿಗೇಡ್ ಒಂದಿಲ್ಲ ಒಂದು ಆಫೀಸ್ ಇರಲಿ ಅಂತೇಳಿ ಪರ್ಚೇಸ್ ಮಾಡಿಬಿಟ್ಟು ನಾವು ಇಂಟೀರಿಯರ್ ಎಲ್ಲ ಒಳ್ಳೆ ಮಾಡಿ, ಸೊ ಇವತ್ತು ಓಪನಿಂಗ್ ಇಟ್ಕೊಂಡಿದ್ವಿ. ಸೊ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಸೊ ಯಾವ ಥರ ಆಫೀಸು, ಏನು
ಯಾವ ತರ ಆಫೀಸು ಏನು?
ಇದು ಕನ್ಸ್ಟ್ರಕ್ಷನ್ ಆಫೀಸ್ ಲೇ ಆಮೇಲೆ ಡೆವಲಪ್ ಡೆವಲಪಿಂಗು ಲೇಔಟು, ಆಮೇಲೆ construction, civil, all civil work will be done.
ಕನ್ಸ್ಟ್ರಕ್ಷನ್ ಆಫೀಸ್? Okay, ಹೇಗಿರುತ್ತೆ ಸರ್ ಎಲ್ಲ ಪ್ರೈಸ್?
ಆ price depend upon area, depend upon city, depend upon location, ಆ ಥರ ಇರುತ್ತೆ.
area ಓನ್ಲಿ ಬೆಂಗಳೂರು ಔಟ್ಸ್ಕರ್ಟ್ಸಾ ಇಲ್ಲ ಎಲ್ಲ ಎಲ್ಲ ಕಡೆ?
ಇವನ್ ಇವನ್ ಬೆಂಗಳೂರು ಆಲ್ಸೋ, ಬೆಂಗಳೂರು ರೈ ಇವಾಗ ನನ್ನ ಪ್ರಾಬ್ಲಮ್ ಚನ್ನರಾಯಪಟ್ಟಣ ಸ್ಟಾರ್ಟ್ ಆಗುತ್ತೆ, ಬೆಂಗಳೂರಲ್ಲಿ will start it ನಾವು.
ಲೋನು ಇ ಎಮ್ ಎಸ್ ಎಲ್ಲ ಹೆಂಗಿರುತ್ತೆ?
Loan bank depend upon norms bank.
Okay, comfortable ಆಗಿರುತ್ತಾ, ತಗೋಬೋದಾ middle class ಅವರು, low middle class ಅವ್ರು ಸ್ವಲ್ಪ?
Yeah yeah hundred percent hundred percent hundred percent ಅದ್ರ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ.
ಹೌದಾ? ಓಕೆ, ಈ ಬ್ರಾಂಚ್ ಬಿಟ್ಟು ಬೇರೆ ಎಲ್ಲಿದೆ ಸರ್ ಇದು?
ನಂದು ಆ್ಯಕ್ಚುಲಿ ಬಸವೇಶ್ವರ ಓನ್ ಬಿಲ್ಡಿಂಗ್ ಇದೆ, ಅಲ್ಲಿತ್ತು ಫಸ್ಟ್ ಆಫೀಸು. ಸೊ ಇವಾಗ ಗ್ರೋತ್ ಆದ ತಕ್ಷಣ ಇಲ್ಲಿ ಶಿಫ್ಟ್ ಆಗಿದ್ದೀವಿ.
ಹಾಂ, ಓಕೆ.
Thank you. ನೈರುತ್ಯ ಪ್ರಾಪರ್ಟೀಸ್ ಪ್ರೈವೇಟ್.
ನೈಋತ್ಯ ಅಂದ್ರೆ ಏನು ಸರ್? ಅದು ನೇಮ್ ಏನಕ್ಕೆ ಇಟ್ಟಿದ್ದೀರಾ ಅಂತ?
ಈ ಆ್ಯಕ್ಚುಲಿ ಏನಾಯಿತು, ನಾನು ಈಗ ಬಂದಿದ್ದಾರಲ್ಲ ಪವನ್ ಆಚಾರ್ ಅವರು, ಒಂದು ಟೆಂಪಲ್ಗೆ ಹೋಗಿದ್ದೆ. ಒಂದೊಂದು ಕಂಪ್ನಿ ಹೆಸರು ಏನಾದ್ರು ಬೇಕು ಅಂತಂದ್ರೆ ನಾವು ಬಾಯಿಂದ ಟಕ್ ಅಂತ ನೈಋತ್ಯ ಅಂತ ಬಂದ್ಬಿಡ್ತದೆ. ಸೊ ಹೀಗಾಗಿ ನೈಋತ್ಯ ಅಂತ ಹೇಳಿದ್ರು. ನೈಋತ್ಯ ಅಂದರೆ ನಾರ್ತ್ ಈಸ್ಟ್ ವೆಸ್ಟ್ ಅಂತ ಮೀನಿಂಗ್. ಸೊ ನಮ್ಮ ರಿಯಲ್ ಎಸ್ಟೇಟ್ಗೆ ಅನುಕೂಲ ಇರಲಿ ಅಂತೇಳಿ ಇಟ್ಸ್ ನೈಋತ್ಯ ಅಂತ ಇಟ್ಟಿರೋದು.
ಹಾಂ,
ಸರ್, ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ಇದೆ ಸರ್?
Thank you. ನಾನು ಆ್ಯಕ್ಚುಲಿ ಹದಿನೈದು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀನಿ. ಸೊ ಇವಾಗ ಕಂಪ್ನಿ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಅದಕ್ಕೆ.
Okay thank you.
Thank you, thank you,
ಬೇರೆ ಯಾರು ಮಾತಾಡ್ತೀರಾ
ಓಕೆ ಮೇಡಮ್, ನೀವು ಮಾತಾಡಿ.
ಒಂದ್ ನಿಮಿಷ ಹಾಗೆ ನಿಂತ್ಕೊಂಬಿಡಿ ಅಣ್ಣ, ಒಂದ್ ನಿಮಿಷ.
ಮೇಡಮ್? ನೀವೇನಾರು ಒಂದು ಮಾತು ಹೇಳಿ. ಏನು ಫ್ರೆಂಡ್ ತಿಳ್ಕೊಂಡಿದ್ದೀರಾ?
ಹ್ಞೂ, ಫ್ರೆಂಡ್ ಆಗ್ಬಿಟ್ರು ಆಲ್ರೆಡಿ ಅವ್ರು ನನಗೆ.
ಇಲ್ಲಿ ಇಲ್ಲಿ ನೋಡಿ.
thank you.
Sir, ಈ ಕಡೆ ನೋಡಿ ಸರ್, ಕಟ್ಟಾಗುತ್ತೆ ಸರ್.
ನಮ್ಮ ಅಣ್ಣ ಓಡ್.